Hi friends, KSRTC ಮತ್ತು NWKRTCಯವರ 2nd list ಬಿಡುಗಡೆ ಮಾಡಿದ್ದಾರೆ. ಯಾವಾಗ ಬಿಡುಗಡೆ ಮಾಡಬಹುದು? ಕೆಲವಷ್ಟು ಸುದ್ದಿ ಕೂಡ ಬಂದಿದೆ. ಆಲ್ರೆಡಿ ಕೆಲವಷ್ಟು ಅಭ್ಯರ್ಥಿಗಳಿಗೆ ಕಾಲ್ ಕೂಡ ಬಂದಿದೆ. ಸೊ ಇದೆಲ್ಲ ಸತ್ಯನಾ ಅಥವಾ ಸುಳ್ಳು ಮಾಹಿತಿಯ? ಇದರ ಬಗ್ಗೆ ಮಾಹಿತಿಯನ್ನು ನೀಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡುವರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ಈ ರೀತಿಯ ಹೊಸ ಹೊಸ ಉದ್ಯೋಗದ ಮಾಹಿತಿ ಬೇಗನೆ ನಿಮ್ಮ ಹತ್ತಿರ ತಲುಪುತ್ತದೆ. ನನಗೆ ತುಂಬ ಜನರು ಕಮೆಂಟ್ ಮುಖಾಂತರ ಕೇಳುತ್ತಾ ಇದ್ದೀರಿ, ಮತ್ತು ಸೆಕೆಂಡ್ ಲಿಸ್ಟ್ ಬಿಡುಗಡೆ ಮಾಡಿದ್ದಾರೆ, ತುಂಬ ಅಭ್ಯರ್ಥಿಗಳಿಗೆ ಮೆಸೇಜ್ ಕೂಡ ಬಂದಿದೆ, ಮೆಸೇಜ್ ಕೂಡ ಫಾರ್ವರ್ಡ್ ಆಗ್ತಾ ಇದೆ, ವೆರಿಫಿಕೇಷನ್ಗೆ ಕೂಡ ಕರೆದಿದ್ದಾರೆ ಕೌನ್ಸ್ಲಿಂಗಿಗೆ, ಹೌದಾ ಅಂತ. ನೋಡಿ ಫ್ರೆಂಡ್ಸ್, ಯಾವುದೇ ರೀತಿಯಿಂದ ಸೆಕೆಂಡ್ ಲಿಸ್ಟ್ ಇನ್ನೂ ಕೂಡ ಬಿಡುಗಡೆ ಮಾಡಿಲ್ಲ. ಇದು ಒಂದು ಸುಳ್ಳು ಒಂದು ಸುದ್ದಿ ಅಂತಲೇ ಹೇಳಬಹುದು. ಸೆಕೆಂಡ್ ಲಿಸ್ಟ್ NW ಮತ್ತು KSRTC ಅವರು ಆದಷ್ಟು ಬೇಗ ಬಿಡುಗಡೆ ಮಾಡುತ್ತಾರೆ. ಆಗಸ್ಟ್ ಒಂದು ಸೆಕೆಂಡ್ ವೀಕಿನ ಒಳಗೆ ಬಿಡುಗಡೆ ಮಾಡುತ್ತಾರೆ ಅಂತ ಮಾಹಿತಿ ಕೊಟ್ಟಿದ್ದರು. ಬಟ್ ಆಲ್ಮೋಸ್ಟ್ ಈಗ ಸೆಕೆಂಡ್ ವೀಕ್ ಕೂಡ ಮುಗಿಯುತ್ತಾ ಬಂತು. ಆದರೂ ಕೂಡ ಇನ್ನೂ ಯಾವುದೇ ರೀತಿಯಿಂದ ಸೆಕೆಂಡ್ ಲಿಸ್ಟ್ ಬಿಡುಗಡೆ ಮಾಡಿಲ್ಲ. ಬಟ್ ಸೆಕೆಂಡ್ ಲಿಸ್ಟ್ ಬಿಡುಗಡೆ ಮಾಡುತ್ತಾರೆ ಆಗಸ್ಟ್ ಒಂದು ಎಂಡ್, ಆಗಸ್ಟ್ ತಿಂಗಳಿನ ಒಂದು ಕೊನೆಯ ವಾರದ ಒಳಗೆ ಅವರು ಬಿಡುಗಡೆ ಮಾಡುವ ಸಾಧ್ಯತೆ ಇದೆ. ಬಟ್ KSRTCಯವರ 545 ಒಂದು ಯಾವುದು ಕಡಿತಗೊಂಡಿದ್ದ ಹುದ್ದೆಗಳ ಒಂದು ಆ ಲಿಸ್ಟ್ ಬಿಡುವುದು ಸ್ವಲ್ಪ ಡೌಟ್, ಲೇಟ್ ಆಗಬಹುದು. ಬಟ್ ತುಂಬ ಜನರು NWದವರು KSRTCನಲ್ಲಿ ಕೂಡ ಸೆಲೆಕ್ಟ್ ಆಗಿದ್ದರು. ಅದೇ ರೀತಿ KSRTCನವರು NWನಲ್ಲಿ ಕೂಡ ಸೆಲೆಕ್ಟ್ ಆಗಿದ್ದರು. ಸೊ ಆ ಒಂದು ಜಾಗದಲ್ಲಿ ಯಾವುದು 1000 NWದವರದು ಮತ್ತು ಇಲ್ಲಿ KSRTCನಲ್ಲಿ 2000 ಹುದ್ದೆಗಳ ಒಂದು ಆಯ್ಕೆ ಪಟ್ಟಿ ಅವರು ಅನೌನ್ಸ್ ಮಾಡಿದರು. ಸೊ ಅದರಲ್ಲಿ ತುಂಬ ಜನರು ಗೈರು ಹಾಜರು ಆಗಿದ್ದಾರೆ. ಸೊ ಅವರಿಗೆ ಆ ಒಂದು 2000 ಮತ್ತು 1000 ಹುದ್ದೆಗಳು ಫಿಲ್ ಮಾಡುವ ಸಲುವಾಗಿ ಒಂದು ಸೆಕೆಂಡ್ ಲಿಸ್ಟ್ ಅವರು ಬಿಡುಗಡೆ ಮಾಡುತ್ತಾರೆ. KSRTCನಲ್ಲಿ ಕೂಡ ನನಗೆ ಸಿಕ್ಕಿದ ಮಾಹಿತಿ ಪ್ರಕಾರ ಆಲ್ಮೋಸ್ಟ್ 400 ಜನರು ಅಬ್ಸೆಂಟ್ ಆಗಿದ್ದಾರೆ ಅಂತ ಮಾಹಿತಿ ಬಂದಿದೆ. ಅದೇ ರೀತಿ ಕೆಲವು ತುಂಬ ಒಂದು ಡಿಪೋನಲ್ಲಿ ಡ್ರೈವರ್ನ ಕೊರತೆ ಕೂಡ ಇದೆ ಅಂತ ಮಾಹಿತಿ ಬಂದಿದೆ. ಸೊ ನೀವು ಯಾರು ಒಂದು ಅರ್ಧ ಒಂದು ಮಾರ್ಕ್ಸ್ನಲ್ಲಿ ಸೆಲೆಕ್ಟ್ ಆಗಿಲ್ಲ ಫಸ್ಟ್ ಲಿಸ್ಟಿನಲ್ಲಿ, ಸೊ ಸೆಕೆಂಡ್ ಲಿಸ್ಟಿನಲ್ಲಿ ನೀವು ನಿಮ್ಮ ಒಂದು ನಂಬರ್ ಬರುವ ಸಾಧ್ಯತೆ ಇದೆ. ಬಟ್ ಯಾವುದೇ ರೀತಿಯಿಂದ 545 ಯಾವುದು ಕಡಿತಗೊಂಡಿದ್ದಂತಹ ಒಂದು ಲಿಸ್ಟ್ ಈಗ ಸದ್ಯದಲ್ಲಿ ಬರುವುದಿಲ್ಲ. ಸೆಕೆಂಡ್ ಲಿಸ್ಟಿನಲ್ಲಿ ಆ್ಯಡ್ ಮಾಡಿ ಬಿಡುವುದು doubt. But second list NW ಮತ್ತು KSRTCನಲ್ಲಿ ಈ ತಿಂಗಳಿನ ಒಂದು ಮಂತಿನ ಕೊನೆಯಲ್ಲಿ ಬಿಡುವುದು ಚಾನ್ಸಸ್ ಇದೆ ಫ್ರೆಂಡ್ಸ್. ಅದೇ ರೀತಿ ನಿಮಗೂ ಕೂಡ ಗೊತ್ತಿದೆ, ತುಂಬ ಒಂದು ಹಳೆಯ ಒಂದು ನೌಕರರ 36 ತಿಂಗಳ ಅವರಿಗೆ ಒಂದು ಸಂಬಳದ ಸಲುವಾಗಿ ಸ್ಟ್ರೈಕ್ ಕೂಡ ನಡೆಯುತ್ತಾ ಇದೆ. ಸೊ ಅದರ ಸಲುವಾಗಿ ಕೂಡ ಸ್ವಲ್ಪ ಡಿಲೇ ಆಗಿದೆ ಅಂತಲೂ ಹೇಳಬಹುದು. ಬಟ್ this month end ಅವರು ಖಂಡಿತವಾಗಿ ಕೂಡ ಬಿಡುತ್ತಾರೆ ಫ್ರೆಂಡ್ಸ್. ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕೇಳಬಹುದು. ಅದೇ ರೀತಿ ನಾನು ಒಂದು ಹಿಂದಿನ ವಿಡಿಯೋದಲ್ಲಿ KSRTCನಲ್ಲಿ ಅಪ್ರೆಂಟಿಸ್ ಹುದ್ದೆಗಳಿಗೆ ಯಾರು ಮೆಕ್ಯಾನಿಕ್, ITIನಲ್ಲಿ ಬೇರೆ ಬೇರೆ ಟ್ರೇಡ್ ಇದೆ, mechanic, electrician, AC, computer, welder, data entry, ಈ ಎಲ್ಲ ಒಂದು ಅಭ್ಯರ್ಥಿಗಳಿಗೆ KSRTCನಲ್ಲಿ ಜಾಬ್ ಕೂಡ ಕರೆದಿದ್ದಾರೆ. ಒಂದು ಮುಂದಿನ ತಿಂಗಳಿನ ಒಳಗೆ ಅವರು ಅದು ಡೈರೆಕ್ಟ್ ಸೆಲೆಕ್ಷನ್ ಇರುತ್ತದೆ. ಸೊ ಯಾರೆಲ್ಲ ಅಪ್ರೆಂಟಿಸ್ ಹುದ್ದೆಗಳಿಗೆ KSRTCನಲ್ಲಿ ಇಂಟ್ರೆಸ್ಟ್ ಇದ್ದೀರಿ, ನೀವು ಕೂಡ ನಾನು ಹಿಂದಿನ ಒಂದು ವಿಡಿಯೋ ಬೇಕಾದರೆ ಡಿಸ್ಕ್ರಿಪ್ಷನಲ್ಲಿ ಹಾಕುತ್ತೇನೆ, ನೀವು ನೋಡಿ. ಈ ಅಡ್ರೆಸ್ ಕೂಡ ನೀಡಿದ್ದೇನೆ, ಎಲ್ಲಿ ನಿಮಗೆ ನೇರ ಸಂದರ್ಶನದ ಮೂಲಕ ನೀವು ಹೋಗಬೇಕಂತ. ಏನಾದರೂ ಡೌಟ್ ಇದ್ದರೆ ಫ್ರೆಂಡ್ಸ್, ಅದರ ಬಗ್ಗೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕೇಳಬಹುದು. ಅದೇ ರೀತಿ NWನಲ್ಲಿ ಕೂಡ ಕಾಲ್ ಬರ್ತಾ ಇದೆ. ಅಂಕೋಲಾ, ಕಾರವಾರ, ಸಿರ್ಸಿ, ಹುಬ್ಬಳ್ಳಿ ಈ ಎಲ್ಲ ಕಡೆ ವೇಕೆನ್ಸಿ ಖಾಲಿ ಇದೆ, ನಿಮಗೆ ಯಾವುದು ಡಿಪೋ ಬೇಕು ಅಂತ ಎಲ್ಲ ಕಾಲ್ ಬರ್ತಾ ಇದೆ ಅಂತ ಕೂಡ ಕಮೆಂಟ್ನಲ್ಲಿ ಕೇಳ್ತಾ ಇದ್ದೀರಿ ಫ್ರೆಂಡ್ಸ್. ಅದೆಲ್ಲ ಒಂದು ಸುಳ್ಳು ಸುದ್ದಿ ಅಂತಲೇ ಹೇಳಬಹುದು. ಯಾವುದೇ ರೀತಿಯಿಂದ ಯಾರೂ ಕೂಡ ಕಾಲ್ ಮಾಡಿಲ್ಲ. ಸೊ 2nd list ಬಂದಾಗ ಅವರು ವೆಬ್ಸೈಟ್ನಲ್ಲಿ ಹಾಕುತ್ತಾರೆ. ಸೊ ಏನಾದರೂ ಇದರ ಬಗ್ಗೆ ಮಾಹಿತಿ ಇದ್ದರೆ ನಿಮಗೆ ನೆಕ್ಸ್ಟ್ ವಿಡಿಯೋ ಮಾಡಿ ತಿಳಿಸಿಕೊಡುತ್ತೇನೆ ಫ್ರೆಂಡ್ಸ್.